ಅಧಿಕಾರಕ್ಕೆ ಬಂದಾಗ ಹೇಳ್ತಾ ಬಂತು, ನಾವು ಬಡವರ ಪರವಾಗಿದ್ದೀವಿ, ಕಾರ್ಮಿಕರ ಪರವಾಗಿದ್ದೀವಿ, ರೈತರ ಪರವಾಗಿದ್ದೀವಿ ಅಂತ ಹೇಳಿತು. ನಾವೆಲ್ಲ ನೋಡ್ತಾ ಇದ್ದೀರಿ. ಈ ಸರ್ಕಾರ ಬಂದ ಮೇಲೆ ನೋಡಿ, ಮಂಡ್ಯ ಜಿಲ್ಲಾ ಆಸ್ಪತ್ರೆ ಒಂದು ಉದಾಹರಣೆ ಅಷ್ಟೇ ಇದು. ಈ ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು, ಇಪ್ಪತ್ತೆರಡು ಮೆಡಿಕಲ್ ಕಾಲೇಜುಗಳಲ್ಲಿ ಕೂಡ ಇವತ್ತು ಎಲ್ಲ ಚಿಕಿತ್ಸೆಯ ದರಗಳನ್ನ ಶೇಕಡ ನೂರು ಪಟ್ಟು ಜಾಸ್ತಿ ಮಾಡಲಾಗಿದೆ. ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿ ರೋಗಿಗಳಿಗೆ ಫಸ್ಟ್ ಬಂದು ಚೀಟಿ ಬರೆಸ್ಬೇಕಾದ್ರೆ ಹತ್ತು ರೂಪಾಯಿ ಇತ್ತು ಚೀಟಿ. ಇವತ್ತು ಎಷ್ಟಾಗಿದೆ? ಇಪ್ಪತ್ತು ರೂಪಾಯಿ ಆಗಿದೆ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ. ನೋಡಿ, O T operation theatre, operation theatre ನಲ್ಲಿ ಒಂದು ಸಾವಿರ ರೂಪಾಯಿ ಇತ್ತು ಓ ಟಿ ಚಾರ್ಜ್. ಇವತ್ತು ಎಷ್ಟಿದೆ ಅಂತ ಹೇಳಿದ್ರೆ ಐದು ಸಾವಿರ ರೂಪಾಯಿ ಇದೆ. ಮಂಡ್ಯದಿಂದ ಬೆಂಗಳೂರಿಗೆ ಒಂದು ವೆಂಟಿಲೇಟರ್ ಇರ್ತಕ್ಕಂಥ ಆಂಬುಲೆನ್ಸ್ ಅಲ್ಲಿ ಒಬ್ಬ ರೋಗಿನ ತಗೊಂಡೋಗ್ಬೇಕು ಅಂತ ಹೇಳಿದ್ರೆ ಆರು ಸಾವಿರ ರೂಪಾಯಿ ಇತ್ತು, ಇವತ್ತು ಎಂಟು ಸಾವಿರ ರೂಪಾಯಿ ಆಗಿದೆ. ಮಾಮೂಲಿ ಆಂಬುಲೆನ್ಸು ಎರಡು ಸಾವಿರ ಇತ್ತು, ಎರಡೂವರೆ ಸಾವಿರ ಆಗಿದೆ. ಒಂದು ಎಕ್ಸ್ರೇ ತಗೊಳ್ತಲ್ಲ, ಎಕ್ಸ್ರೇ ರೋಗಿ ಕೈ ಕಾಲು ಮುರಿದೋಗೈತೆ ಅಂತೇಳಿ ನೂರು ರೂಪಾಯಿ ಇತ್ತು. ಆ ನೂರು ರೂಪಾಯಿ ಇದ್ದಂತ ಎಕ್ಸ್ರೇ ಇವತ್ತು ಇನ್ನೂರು ರೂಪಾಯಿ ಆಗಿದೆ. ನಾವು ಗಂಟಲು ಕಫ ಕಫ ಸ್ಕ್ಯಾನಿಂಗ್ ಪರೀಕ್ಷೆ ಮಾಡ್ತಾರೆ ನೋಡಿ, ನೂರ ಇಪ್ಪತ್ತೈದು ರೂಪಾಯಿ ಇತ್ತು, ಇವತ್ತು ಇನ್ನೂರು ರೂಪಾಯಿ ಆಗಿದೆ. ಇಲ್ಲಿ ಒಂದೇ ಒಂದು ಫ್ರೀ, ಯಾವ್ದು ಗೊತ್ತಾ? ಒಂದೇ ಒಂದು ಫ್ರೀ, ಸತ್ತೋದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾತ್ರ ಫ್ರೀ.
ಸುಳ್ಳು ಸುಳ್ಳು, ಅದಕ್ಕೂ ದುಡ್ಡು ಕೊಡ್ಬೇಕು, ಅದಕ್ಕೂ ದುಡ್ಡು ಕೊಡ್ಬೇಕು.
ಇರಿ, ಅದಕ್ಕೂ ಅದಕ್ಕೂ ದುಡ್ಡು ಕೊಡಬೇಕು. ಅದಕ್ಕೆ ಪೋಸ್ಟ್ ಮಾರ್ಟಮ್ಗೆ ಐದು ಸಾವಿರ ದುಡ್ಡು ಕೊಡಬೇಕು, ಪೋಸ್ಟ್ ಮಾರ್ಟಮ್ಗೆ ಐದು ಸಾವಿರ ದುಡ್ಡು ಕೊಡಬೇಕು. ಮಾಮೂಲಿ ವಿಡಿಯೋನೇ ಮಾಡಿ ವಿನಯ್, ಮಾಮೂಲಿ ವಿಡಿಯೋನೇ ರೆಗ್ಯುಲರ್ ಮಾಡಿ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅವ್ರು ಹೇಳ್ತಾರೆ ನಾವು ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ. ರಿಪೋರ್ಟ್ ಫ್ರೀ ಅಲ್ಲ, ರಿಪೋರ್ಟ್ ಫ್ರೀ ಅಲ್ಲ. ಇಲ್ಲ, ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ, ರೆಕಾರ್ಡ್ ಮಾಡ್ಕೊಳ್ಳಿ, ಕ್ರಾಸ್ ಆಗಿ ಮಾಡ್ಕೊಳ್ಳಿ. ಇವತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ಅವರು ಫ್ರೀ ಅಂತ ಹೇಳ್ತಾರೆ. ಆ ರಿಪೋರ್ಟ್ ತಗೊಳ್ಳೋಕೆ ಇನ್ನೊಂದು ಸಾವಾಗ್ಬಿಡ್ತದೆ, ಆ ರಿಪೋರ್ಟ್ ತಗೊಳ್ಳೋಕೆ ಇನ್ನೊಂದು ಸಾವಾಗಿರ್ತದೆ. ನಾವು ಕೇಳುವಂತದ್ದು ಗೌರ್ಮೆಂಟ್ ಹಾಸ್ಪಿಟ್ಲ್ ಮೆಡಿಕಲ್ ಕಾಲೇಜ್ ಅಂದ್ರೆ ಇದು ಇಂಡಸ್ಟ್ರಿ ಅಲ್ಲ. ಸನ್ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ರೇ ಈ ರಾಜ್ಯದ ಮೆಡಿಕಲ್ ಕಾಲೇಜು ಮಂತ್ರಿಗಳು, ದಿನೇಶ್ ಗುಂಡೂರಾವ್ರವರು ಆರೋಗ್ಯ ಮಂತ್ರಿಗಳು. ಅವ್ರು ಹೇಳ್ತಾರೆ ನಿಮ್ಮ ಆಸ್ಪತ್ರೆಗೆ ನಾವು ಕಾಸು ಕೊಡಕ್ಕಾಗಲ್ಲ, ನಿಮಗೆ ಏನು ಖರ್ಚಾಗುತ್ತೆ ದುಡ್ಡು ಅದನ್ನ ನೀವು ಅಲ್ಲೇ ರೋಗಿಗಳ ಹತ್ರ ವಸೂಲು ಮಾಡಿ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ಏನ್ ಫ್ಯಾಕ್ಟ್ರಿನ ಇದು? ಹಾಸ್ಪಿಟಲ್ ಅಂದ್ರೆ ಫ್ಯಾಕ್ಟ್ರಿನಾ? ಪ್ರೊಡಕ್ಷನ್ ಜಾಸ್ತಿ ಮಾಡ್ಬಿಟ್ಟು ನಾವು ತಗೊಳ್ಳೋದಿಕ್ಕೆ ಖಂಡಿತ ಇಲ್ಲ. ಇವತ್ತು ನಾವು ನೋಡ್ತಿದ್ದೀವಿ ಮಂಡ್ಯ ಮೆಡಿಕಲ್ ಕಾಲೇಜಲ್ಲಿ, ಮಂಡ್ಯ ಮೆಡಿಕಲ್ ಕಾಲೇಜಲ್ಲಿ ಬರ್ತಕ್ಕಂಥ ರೋಗಿಗಳು ಇವತ್ತು ನೋಡ್ತಿದ್ದೀವಿ. ಯಾವ್ದು ಇವತ್ತು ಎಷ್ಟು ಜನ ಡಾಕ್ಟರ್ಗಳು ಓಟಿ ಮಾಡ್ತಾರೆ ಇವತ್ತಿಲ್ಲಿ? ಪ್ರಮಾಣ ಬಹಳ ಕಡಿಮೆ ಆಗಿದೆ. ಬಹಳಷ್ಟು ಜನ ಡಾಕ್ಟರ್ಗಳು ಇಲ್ಲಿ ಅಟೆಂಡೆನ್ಸ್ ಆಗ್ತಾರೆ, ನರ್ಸಿಂಗ್ ಹೋಮಲ್ಲಿ ಹೋಗಿ ಕೂತ್ಕೊಳ್ತಾರೆ. ಅವ್ರ ಮೇಲೆ ಯಾವುದೇ ನಿಗಾ ಇಲ್ಲ. ಅವ್ರ ಮೇಲೆ ಒಬ್ಬೊಬ್ಬನ ಸಂಬಳ ಒಂದು ಮುಕ್ಕಾಲು ಲಕ್ಷ ಇದೆ, ಕ್ವಾರ್ಟರ್ಸ್ ಇದೆ, ನಿಮ್ಗೆ ಎಲ್ಲ ಸೌಲಭ್ಯ ಕೊಟ್ಟಿದ್ದಾರೆ, ಯಾಕೆ ನೀವು ಡ್ಯೂಟಿ ಮಾಡಲ್ಲ?
ಸ್ಥಳೀಯವಾಗಿರಲ್ಲ, ಅದೇ ಖಾಸಗಿ ನರ್ಸಿಂಗ್ ಹೋಮ್ ಅಲ್ಲಿ ಕೂತಿರ್ತೀರಿ ನೀವು. ಇವತ್ತು ಇದೇ ಗ್ರೌಂಡ್ ಅಲ್ಲಿ ಒಂದು ಮೆಡಿಕಲ್ ಇದೆ, ಜನರಿಕ್ ಮೆಡಿಸಿನ್ ಮೆಡಿಕಲ್ ಇದೆ, ಬ್ಲಡ್ ಬ್ಯಾಂಕ್ ಮುಂದೆ ಇದೆ. ಆ ಜನರಿಕ್ ಮೆಡಿಸಿನ್ ಇಪ್ಪತ್ನಾಲ್ಕು ಗಂಟೆ ತೆಗೆದಿರ್ಬೇಕು, ಆದ್ರೆ ಅವ್ನು ತೆಗೆಯೋದೇ ಇಲ್ಲ ಅವನು. ಅದು ಒಂದು ದಂಧೆ. ಯಾಕೆ ತೆಗಿಯಲ್ಲ ಅಂತ ಹೇಳಿದ್ರೆ, ಇವರೆಲ್ಲ ಬರ್ಕೊಡೋದು ಹೊರಗಡೆ ಬರ್ಕೊಡ್ತಾರೆ, ಇವರು ಹೊರಗಡೆ ತಗೊಂಬರ್ತಾರೆ. ನಾನು ಕೇಳ್ತೀನಿ, ಅವ್ನು ತೆಗಿಯಕ್ ಆಗಲ್ಲ ಅಂದ್ರೆ ಓಡಿಸಿ ಅವ್ನ ಆಚೆಗೆ, ಅವನ್ನ ಓಡಿಸಿ ಯಾರಿಗಾರ ಬಡವರು ಕೊಡಿ. ಇಲ್ಲಿರೋರ್ಗೆ ಇಪ್ಪತ್ನಾಲ್ಕು ಗಂಟೆ ಓಪನ್ ಮಾಡ್ತಾರೆ, ನಾಲ್ಕು ಜನ ಕೆಲಸ ಸಿಗುತ್ತೆ, ನಮ್ಮ ಎಲ್ಲ ಸಾರ್ವಜನಿಕರಿಗೆ ಕಡಿಮೆ ರೇಟಿಗೆ ಮೆಡಿಸಿನ್ ಸಿಗ್ತಾ ಹೋಗುತ್ತೆ. ಹಾಗೆ ಪಾರ್ಕಿಂಗ್ ಬಗ್ಗೆ ಹೇಳಿದ್ರು, ಇದೇನು ಹಾಸ್ಪಿಟ್ಲಾ ಇಲ್ಲ ಸಿನಿಮಾ ಟೆಂಟ ಹೇಳಿ? ಇದು ಹಾಸ್ಪಿಟಲ್ ರೂಪದಲ್ಲಿ ಇದೆಯಾ ಇದು? ಸಿಕ್ ಸಿಕ್ಕತ್ತವೆಲ್ಲ ಪಾರ್ಕಿಂಗು, ಏನ್ ಮಿತಿ ಬೇಡವೇನ್ರಿ ಅದಕ್ಕೆ? ಸಿಕ್ ಸಿಕ್ಕಿದ ಜಾಗ ಎಲ್ಲ ಪಾರ್ಕಿಂಗ್ ಏನೇ ಇವ್ರಿಗೆ? ಜನ ಬಂದ್ರೆ ಕೂತ್ಕೊಳ್ಳಕ್ಕೆ ನಿಂತ್ಕೊಳ್ಳಕ್ಕೆ ಎಲ್ಲರೂ ಜಾಗ ಮಾಡಿದ್ದೀರಲ್ಲ ಒಂಚೂರು. ಆ ಅವ್ಯವಸ್ಥೆ ಇಲ್ಲಿ ಯಾವ ತರ ಅಂತ ಹೇಳಿದ್ರೆ, ರೋಗಿಗಳ ಚೀಟಿಗೆ ಇಪ್ಪತ್ತು ರೂಪಾಯಿ, ಅವ್ನು ಸ್ಕೂಟರ್ ತಗೊಬಂದ್ರೆ ಹತ್ತು ರೂಪಾಯಿ, ಕಕ್ಕಸ್ಗೆ ಹೋದ್ರೆ ಐದು ರೂಪಾಯಿ. ಅಂದ್ರೆ ಎಲ್ಲ ಪೂರ್ತಿ ಏನಾಗಿದೆ ಈ ಕಾಲೇಜು ಹಾಸ್ಪಿಟಲ್ ಅಲ್ಲಿ ಜನಗಳನ್ನ ಸುಲಿಗೆ ಮಾಡ್ತಕ್ಕಂಥ ಕೇಂದ್ರವಾಗಿ ಇವತ್ತು ಮೆಡಿಕಲ್ ಕಾಲೇಜಿನ ಪರಿವರ್ತನೆ ಮಾಡಿದ್ದಾರೆ. ಬಂಧುಗಳೇ, ಇವತ್ತು ಹಲವಾರು ವಿಚಾರಗಳನ್ನ ಇಟ್ಕೊಂಡು ನಾವು ಇವತ್ತು ಹೋರಾಟ ಮಾಡ್ತಿದ್ದೀವಿ. ಏನ್ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ನೋಡಿ, ಇವತ್ತು ಇಷ್ಟು ಕಿಷ್ಕಿಂದ ಆಗಿದೆ ಜಾಗ, ಪಕ್ಕದಲ್ಲಿ ಸರ್ಕಾರಿ ಜಾಗ ಇದೆ, ಮೆಡಿಕಲ್ ಕಾಲೇಜಿಗೆ ಸೇರಿದಂತ ಸರ್ಕಾರಿ ಜಾಗ ಇದೆ. ಆ ಜಾಗವನ್ನ ತನ್ನ ವಶಕ್ಕೆ ಪಡ್ಕೊಂಡು ಈ ಜಿಲ್ಲೆಯ ಸುಮಾರು ಇಪ್ಪತ್ತೈದು ಲಕ್ಷ ಜನಕ್ಕೆ ಆರೋಗ್ಯದ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕಂತ ಸರ್ಕಾರ ಆ ಕೆಲಸವನ್ನ ಮಾಡ್ತಾ ಇಲ್ಲ. ಬದಲಿಗೆ ಏನಾಗಿದೆ ಇಲ್ಲಿ ಅಂತಂದ್ರೆ, ಮೆಡಿಕಲ್ ಕಾಲೇಜು ಅಂತ ಹೇಳಿದ್ರೆ ಯಾವುದೇ ಕೆಲಸ ಮಾಡದೆ ಸಂಬಳ ತಗೊಳ್ತಕ್ಕಂಥ, ನೋಡಿದ್ವಿ ಈಗ ಮೂಳೆ ಭಾಗಕ್ಕೆ ಹೋಗಿದ್ವಿ, ಅವ್ರು ಹೇಳ್ತಾರೆ ಎಲ್ಲೋಗಿದ್ದಾರೆ ಗೊತ್ತಿಲ್ಲ ಅಂತಾರೆ. ಆ ಡಾಕ್ಟರ್ ಹೇಳ್ತಾರೆ ಅವರು ಹಿಂಗೆ ಯಾರು ಎಚ್ ಓ ಡಿ ಇದ್ದಾರೆ, ಎಚ್ ಓ ಡಿ ಇಲ್ಲ ಅಲ್ಲಿ ಕೇಳಿದ್ರೆ ಮೀಟಿಂಗು ಅಂತ ಹೇಳ್ತಾರೆ. ಎಲ್ಲಪ್ಪ ಮೂವ್ಮೆಂಟ್ ರಿಜಿಸ್ಟರ್ ಇದೆಯಾ ಅಂತ ಕೇಳಿದ್ರೆ ಯಾವುದು ಇಲ್ಲ. ಇಲ್ಲಿ ಎಷ್ಟು ಅಕ್ರಮಗಳು ನಡೀತಾ ಇದ್ರು ಕೂಡ ಇವತ್ತು ಯಾವುದೇ ಅಧಿಕಾರಿ ಮೇಲೆ ಒಂದು ಸಣ್ಣ ತನಿಖೆ ಇಲ್ಲ, ನೋಟಿಸ್ ಇಲ್ಲ. ಹಾಗಾಗಿ ಬಂಧುಗಳೇ, ನಮ್ಮ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ, ಸ್ವಂತ ಮನೆ ನಮ್ಮ ಹಕ್ಕು ಸಂಘಟನೆ ಮತ್ತು ಕರುನಾಡ ಸೇವಕರ ಸಂಘಟನೆ ಜಂಟಿಯಾಗಿ ಈ ಹೋರಾಟವನ್ನ ಮಾಡ್ತಿದ್ದೀವಿ. ರಾಜ್ಯ ಸರ್ಕಾರ ಇವತ್ತು ಬರೀ ಕೇವಲ ಮಂಡ್ಯದಲ್ಲಿ ಮಾತ್ರ ಅಲ್ಲ ಈ ಹೋರಾಟ, ಇಡೀ ರಾಜ್ಯದಲ್ಲಿ ಹೋರಾಟ ವಿಸ್ತರಣೆ ಆಗ್ತದೆ. ನಿಮಗೆ ನಾವು ಎಚ್ಚರಿಕೆಯನ್ನು ಕೂಡ ಕೊಡ್ತಿದ್ದೀವಿ. ಇವತ್ತು ಏನು ನಮ್ಮ ಬೇಡಿಕೆಗಳನ್ನ ಇಟ್ಕೊಂಡಿದ್ದೀವಿ, ನಿರ್ದೇಶಕರು ಮತ್ತೆ ಮೆಡಿಕಲ್ ಸೂಪರಿಂಟೆಂಡೆಂಟ್ ಅವ್ರ ಸ್ಥಳಕ್ಕೆ ಬರಲಿ. ಅದಕ್ಕೂ ಮೊದಲು ನಮ್ಮ ಸಂಘಟನೆ ಮುಖಂಡರುಗಳು ಮಾತಾಡಲಿ. ಫಸ್ಟು ಫಸ್ಟು ಅವರು ವಿಚಾರಗಳನ್ನ ಕುರಿತು ಸಂಘಟನೆ ಮುಖಂಡರು ಮಾತಾಡಲಿ. ಅದಾದ್ಮೇಲೆ ಈ ಎಲ್ಲ ಅಧಿಕಾರಿಗಳು ಬಂದು ನಮ್ಮ ಬೇಡಿಕೆಗಳ ಬಗ್ಗೆ ಅವರು ಉತ್ತರ ಕೊಡಬೇಕು, ಉತ್ತರ ಕೊಟ್ಟು ಮಾತಾಡಬೇಕು. ನಾವು ಏನು ಬೇಡಿಕೆಗಳನ್ನ ಇಟ್ಕೊಂಡು ಇಲ್ಲಿ ಹೋರಾಟ ಮಾಡ್ತಿದ್ದೀವೋ ಆ ವಿಷಯಗಳಿಗೆ ಅವರು ಆನ್ಸರ್ ಮಾಡಬೇಕು. ಅಲ್ಲಿ ತನಕ ನಮ್ಮ ಹೋರಾಟ ಮುಂದುವರಿತದೆ. ಮೊದಲನೇದಾಗಿ ನಮ್ಮ ಸಂಘಟನೆ ಮುಖಂಡರುಗಳು ಇದ್ರ ಕುರಿತು ಮಾತಾಡಬೇಕು ಅಂತ ಕೇಳ್ತೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀ ಜಯರಾಮ್ ಅವರು ಒಂದು ಮೂರು ನಿಮಿಷ ವಿಚಾರ.